Please subscribe the channel. ಕತೆಗಳನ್ನ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ. ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. ಅವನಾಡಿದ ಮಾತುಗಳಿಂದ ಅವಳಿಗೆ ಬೇಸರವಾಗಿತ್ತು. ಹಾಗಾಗಿ ಮಾತನಾಡದೆ ಸುಮ್ಮನಿದ್ದವಳಿಗೆ ಅವನ ಮುಂದೆ ತಲೆ ತಗ್ಗಿಸುವ ಮಾತೇ ಇರಲಿಲ್ಲ. ಅವಳೇನೂ ತಪ್ಪು ಮಾಡಿರಲಿಲ್ಲವಲ್ಲ. ರಿಹ್ಯಾಬಿಲಿಟೇಷನ್ ಎಂದು ಅವಳಾಡಿದ್ದ ಮಾತು ಅವನಿಗೆ ಕೋಪ ತರಿಸಿರಬಹುದು ನಿಜ. ಆದರೆ ಹಾಗೆ ಮಾತನಾಡುವಂತೆ ಮಾಡಿದ್ದು ಅವನೇ. ಹಾಗಾಗಿ ಅವಳಿಗೆ ತಾನಾಡಿದ್ದ ಮಾತಿನ ಪಶ್ಚಾತ್ತಾಪವೇನೂ ಇರಲಿಲ್ಲ. ಅಷ್ಟಕ್ಕೂ ಅವಳು ಆ ಮಾತನ್ನು ಗಂಭೀರವಾಗಿ ಏನೂ ಹೇಳಿರಲಿಲ್ಲ. ಹಾಗಾಗಿ ಅವನ ಕೋಪಕ್ಕೆ ಹೆಚ್ಚು ತಲೆಕೆಡಿಸಿಕೊಳ್ಳದೆ ಕೋಣೆಯ ಒಳಹೋಗಲು ಬಾಗಿಲು ದೂಡಿ ನೋಡಿದಳು ಪೂರ್ಣ. ಅದು ಒಳಗಿನಿಂದಲೇ ಲಾಕ್ ಆಗಿತ್ತು. ಒಳಗಡೆಯಿಂದನೇ ಲಾಕ್ ಮಾಡಿದೀಯಾ? ಮಾಡ್ಕೋ, ನನಗೇನು? ನಾನು ಮಾತ್ರ ಈ ಬಾರಿ ನಿನಗೆ ಸೋಲೋದಿಲ್ಲ ಭಾರ್ಗವ್ ಶರ್ಮಾ ಎಂದು ಗೊಣಗಿದವಳು ಪಕ್ಕದ ಕೋಣೆಗೆ ಹೋಗಿ ಮಲಗಿದಳು. ಕಣ್ಣಿಂದ ಮತ್ತೆ ನೀರಿಳಿಯಿತು. ಅವನ ಮೇಲೆ ಕೋಪವಿದ್ದರೂ ಬೇಸರವಾಗಿತ್ತು ಹುಡುಗಿಗೆ ಅವನಾಡಿದ ಮಾತು ಕೇಳಿ. ನಮ್ಮಿಬ್ಬರ ಮಧ್ಯೆ ಯಾವಾಗಲೂ ಜಗಳ ಆಗೋದೇ ನೀನು ಕುಡಿಯೋ ವಿಷಯಕ್ಕೆ. ಕುಡಿಬೇಡ ಅಂತ ನಿನ್ನ ಒಳ್ಳೆಯದಕ್ಕೆ ಹೇಳಿದ್ರೆ ನನಗೆ ಜೋರು ಮಾಡ್ತೀಯಾ? ಏನಾದರೂ ಮಾಡ್ಕೋ. ನಿನ್ನನ್ನು ಮಾತಾಡಿಸೋದಿಲ್ಲ ಅಂತ ಬರೀ ಮಾತಿಗೆ ಹೇಳಿ ಮತ್ತೆ ನಿನ್ನ ಜೊತೆ ಮಾತಾಡ್ತಿದ್ದೆ ಅಲ್ವಾ ನಾನು? ಈ ಬಾರಿ ನೋಡ್ತಿರು, ನೀನು ನನ್ನ ಕಾಲಿಗೆ ಬಿದ್ದರೂ ನಾನು ಮಾತಾಡೋದಿಲ್ಲ ಎಂದವಳು ಕಣ್ಣೊರೆಸಿಕೊಂಡಳು. ಕೋಪವಿತ್ತು ರೇಗಿದ ಗಂಡನ ಮೇಲೆ. ಹಾಗಾಗಿ ಬಿಡದೆ ಅವನಿಗೆ ಬೈಯುತ್ತಿದ್ದಳು ಒಬ್ಬಳೇ ಇದ್ದ ಕೋಣೆಯಲ್ಲಿ. ನಿನ್ನೆ ಮೊನ್ನೆ ಬಂದಿರೋ ಇವಳು ಅವನೆಂದ ಮಾತು ಪ್ರತಿಧ್ವನಿಸಿದಾಗ, ಮಾತಾಡೋದಿಲ್ಲ ಭಾರ್ಗವ್ ಶರ್ಮಾ ನಾನು ನಿನ್ನ ಜೊತೆ ಅವನ ಮೇಲೆ ಕೋಪಗೊಂಡು ಮತ್ತೆ ಎಂದವಳು ನಿದ್ದೆಗೆ ಜಾರಿದ್ದಳು. ಇತ್ತ ಅವಳಿಗಿಂತ ಹೆಚ್ಚು ಅವಳ ಮೇಲೆ ಕೋಪಗೊಂಡು ಕೋಣೆ ಹೊಕ್ಕಿದ್ದ ಭಾರ್ಗವ್, ನನ್ನನ್ನು ರಿಹ್ಯಾಬಿಲಿಟೇಷನ್ ಸೆಂಟರ್ಗೆ ಕಳಿಸ್ತಾಳಂತೆ, ಭಾರ್ಗವ್ ಶರ್ಮಾ ನಾನು ಅನ್ನೋದನ್ನು ಮರೆತಿರೋ ಹಾಗಿದೆ ಇವಳು ಎಂದು ಕೋಪದಲ್ಲೇ ಉಸಿರಿದವ ಹಾಕಿದ್ದ ಶರ್ಟ್ ಕಿತ್ತೆಸೆದು ಹಾಸಿಗೆಗೆ ಬಿದ್ದಿದ್ದ. ಕುಡಿದಿದ್ದರ ನಶೆ ಏರಿದ್ದರಿಂದ ಬಹುಬೇಗ ನಿದ್ದೆಗೆ ಜಾರಿದ್ದ. ಬೆಳಗ್ಗೆ ಅಮೃತ ಎದ್ದು ಬಂದಾಗ ಪೂರ್ಣ ಅಡುಗೆ ಮನೆಯಲ್ಲಿ ಕೆಲಸ ಮಾಡುತ್ತಿದ್ದಳು. ಅವಳ ಕೋಣೆ ಇನ್ನೂ ಲಾಕ್ ಆಗಿಯೇ ಇದ್ದಿದ್ದರಿಂದ ಸ್ನಾನ ಮಾಡದೆ ಮುಖ ತೊಳೆದು ಕೆಲಸಗಳತ್ತ ಗಮನ ಕೊಟ್ಟಿದ್ದಳು. ಮುಂದೆ ಬಂದ ಅಮೃತ, ಅಕ್ಕ ಏನು ಮಾಡಬೇಕು ಎಂದು ಕೇಳುತ್ತಾ ನಿಂತವಳಿಗೆ, ನಂದಿನ್ನೂ ಸ್ನಾನ ಆಗಿಲ್ಲ ಅಮ್ಮು, ದೇವ್ರ ಪೂಜೆ ಮಾಡ್ತೀಯಾ ನೀನೇ ಎಂದು ಕೇಳಿದಳು. ಯಾಕಕ್ಕ ಇವತ್ತಿನ್ನೂ ಸ್ನಾನ ಮಾಡಿಲ್ಲ ನೀನು? ಏಳೋದು ಲೇಟ್ ಆಯ್ತಾ? ಭಾವ ಸಾರಿ ಕೇಳಿದ್ರಾ ಎಂದು ಕೇಳಿದವಳ ಮನದಲ್ಲಿ ಯಾವುದೇ ಕೆಟ್ಟ ಉದ್ದೇಶವಿರಲಿಲ್ಲ.
ಸೃಷ್ಟಿಯ ಸಾವಿನಲ್ಲಿ ಭಾರ್ಗವ್ನ ಯಾವುದೇ ತಪ್ಪಿಲ್ಲ ಎಂದು ತಿಳಿದಾಗ ಅವನ ಮೇಲಿನ ದ್ವೇಷ ಬಿಟ್ಟಿದ್ದಳವಳು. ಅದರ ಬದಲಾಗಿ ತಾನು ಆ ಮನೆಯ ಸೊಸೆ ಆಗಿದ್ದರ ಉದ್ದೇಶವನ್ನು ನೆನೆದು ಒಳಗೊಳಗೇ ಸಂಕಟ ಅನುಭವಿಸುತ್ತಿದ್ದಳು. ಇಲ್ಲ ಅಮ್ಮು, ಆ ಅಹಂಕಾರಿ ಬಾಗ್ಲು ಲಾಕ್ ಮಾಡ್ಕೊಂಡಿದ್ದಾನೆ ಎಂದವಳಿಗೆ ಭಾರ್ಗವನ ಮೇಲೆ ಕೋಪವಿತ್ತು. ತಪ್ಪಿಲ್ಲದೆ ತಲೆಬಾಗುವ ಹೆಣ್ಣಲ್ಲವಲ್ಲ ಇವಳು. ಹಾಗಾಗಿ ಅವನ ಮೇಲೆ ಮುನಿಸಿಕೊಂಡೇ ಇದ್ದಳು. ಮನದಲ್ಲಿ ಅದರ ಬೇಸರ, ನೋವಿದ್ದರೂ ಅವಳ ಮುಂದೆ ತೋರಿಸಿಕೊಳ್ಳಲಿಲ್ಲವಷ್ಟೇ. ಭಾವ ಬಾಗ್ಲು ಲಾಕ್ ಮಾಡಿದಾರಾ? ಮತ್ತೆ ರಾತ್ರಿ ಎಲ್ಲಿ ಮಲಗಿದ್ದೆ? ಗೊಂದಲದಲ್ಲೇ ಕೇಳಿದಳು ಅಮೃತ. ಅವರು ತಾವಿದ್ದಿದ್ದ ರೂಮ್ ಲಾಕ್ ಮಾಡಿದ್ರು ಅಷ್ಟೇ, ಪಕ್ಕದಲ್ಲಿರೋ ರೂಮ್ ಅಲ್ವಲ್ಲ ಎಂದಳು ಕೈಗಳ ಕೆಲಸ ಮುಂದುವರಿಸಿ. ಅಮೃತಾಳಿಗೆ ಏನು ಮಾತನಾಡಬೇಕೆಂದು ತಿಳಿಯದೆ ಸುಮ್ಮನೆ ನಿಂತಳು. ಅಂದರೆ ರಾತ್ರಿ ಬಾಗಿಲು ಲಾಕ್ ಮಾಡಿದ್ನಾ ಪೂರ್ಣ ಅವನು? ಕೇಳುತ್ತಾ ಬಂದರು ಶರಾವತಿ ಒಳಗೆ. ಅವರಿಬ್ಬರ ಮಾತುಗಳನ್ನು ಕೇಳಿಸಿಕೊಂಡಿದ್ದರವರು. ಅವರ ಧ್ವನಿಗೆ ಹಿಂದೆ ತಿರುಗಿದ ಪೂರ್ಣ ಹಾ ಅತ್ತೆ ಎಂದಳು. ನಾನು ಮಾತಾಡ್ತೀನಿ ಇರು ಅವನ ಜೊತೆ ಎಂದರು. ಬೇಡ ಅತ್ತೆ, ಮತ್ತೆ ಕೋಪ ಬರುತ್ತೆ ಅವರಿಗೆ, ಆಮೇಲೆ ನಿಮ್ಮ ಜೊತೆ ವಾದ ಮಾಡ್ತಾರೆ, ಹೋಗಲಿ ಬಿಡಿ ಎಂದಳು. ಅವನಾಗಿಯೇ ತನ್ನನ್ನು ಮಾತನಾಡಿಸುವನೆಂಬ ಸಣ್ಣ ನಂಬಿಕೆ ಇತ್ತು ಅವಳ ಮನದಲ್ಲಿ. ಆದರೆ ಅದನ್ನವ ಸುಳ್ಳು ಮಾಡುವವನಿದ್ದ. ಅದು ನಿಜಾನೇ, ನೋಡೋಣ ಏನು ಮಾಡ್ತಾನೆ ಅಂತ. ನನಗೆ ಒಂದು ಗ್ಲಾಸ್ ನಿಂಬೆಹಣ್ಣಿನ ನೀರು ಕೊಡು, ನೀರು ಸ್ವಲ್ಪ ಬಿಸಿ ಇರಲಿ ಎಂದರು. ಯಾಕತ್ತೆ, ಏನಾಯಿತು ಎಂದೂ ಅವರು ಹೀಗೆ ಕೇಳುವವರಲ್ಲವಲ್ಲ, ಹಾಗಾಗಿ ಕೇಳಿದಳು. ಯಾಕಿಲ್ಲ, ಹಾಗೆ ಎಂದ ಶರಾವತಿಯವರಿಗೆ ಏಕೋ ಎದೆ ಉರಿಯುತ್ತಿತ್ತು. ಅದನ್ನೇನೂ ಹೇಳದೆ ಬಿಸಿ ನೀರು ಕೇಳಿದರಷ್ಟೆ. ಹಾಂ ಅತ್ತೆ, ಕೊಡ್ತೀನಿ ಪೂರ್ಣ ಎಂದಾಗ, ಅಕ್ಕ ನಾನು ಪೂಜೆ ಮಾಡಿ ಬರ್ತೀನಿ ಎಂದು ಅಮೃತ ದೇವರು ಕೋಣೆಗೆ ನಡೆದಳು. ಎಲ್ಲರ ದಿನಚರಿ ಎಂದಿನಂತೆ ಶುರುವಾಗಿತ್ತು. ಶರಾವತಿಯವರು ಪೇಪರ್ ಓದುತ್ತಾ ಕುಳಿತಿದ್ದರು. ಆಯುಷ್ ಕೂಡ ತಯಾರಾಗಿ ಬಂದು ಕುಳಿತಿದ್ದ. ಪೂರ್ಣ ತಿಂಡಿಗೆ ತಯಾರಿ ಮಾಡಿದ್ದಳು. ಅಮೃತ ಪೂಜೆ ಮುಗಿಸಿ ಅವಳಿಗೆ ಸಹಾಯ ಮಾಡಿದ್ದಳು. ಭಾರ್ಗವ್ ಮಾತ್ರ ಇನ್ನೂ ಎದ್ದಿರಲಿಲ್ಲ. ಅವ ಏಳದೆ ಪೂರ್ಣ ತಯಾರಾಗಲು ಸಾಧ್ಯವಿಲ್ಲ. ಸ್ನಾನ ಮಾಡದೇ ಇದ್ದದ್ದು ಕಿರಿಕಿರಿ ಎನ್ನಿಸಿದರೂ ಅವನನ್ನು ತಾನಾಗಿಯೇ ಎಬ್ಬಿಸದೆ ಸುಮ್ಮನಿದ್ದಳು ಪೂರ್ಣ. ಮತ್ತರ್ಧ ಗಂಟೆ ಕಳೆದಾಗ, ಪೂರ್ಣ, ತಿಂಡಿ ತಿನ್ನೋ ಟೈಮ್ ಆಯಿತು, ಅವನು ಇನ್ನೂ ಎದ್ದಿಲ್ಲ, ನಾನೇ ಅವನನ್ನು ಎಬ್ಬಿಸ್ತೀನಿ ಇರು ಎಂದು ಮೇಲೆದ್ದರು. ಅಷ್ಟರಲ್ಲಿ ಅವನೇ ಬಾಗಿಲು ತೆಗೆದು ಹೊರಬಂದ. ಮೆಟ್ಟಿಲಿಳಿದು ಬರುತ್ತಿದ್ದವನನ್ನೇ ನೋಡುತ್ತಿದ್ದರು ಎಲ್ಲರೂ. ಪಿಸ್ತಾ ಬಣ್ಣದ ಸೂಟ್ ತೊಟ್ಟು ಎಂದಿನಂತೆ ಸುಂದರವಾಗಿ ತಯಾರಾಗಿ ಬಂದವನು ಪೂರ್ಣಳ ಮನಕದ್ದವನೇ. ಆದರೆ ಅದೇಕೋ ಅಂದು ಅವಳಿಗೆ ಅವನ ಅಂದ ನೋಡಿ ಕೋಪವೇ ಇತ್ತು ಇನ್ನೂ. ಬಂದ ನೋಡು ಮೈಸೂರಿನ ಕಿಂಗ್ ಅಂತೆ ಮನದಲ್ಲೇ ಗೊಣಗಿಕೊಂಡಳು ಪೂರ್ಣ.
ನನಗೆ ತಿಂಡಿ ಬೇಡ, ಕೆಲಸ ಇದೆ, ನಾನು ಆಫೀಸಿಗೆ ಹೋಗ್ತಿದ್ದೀನಿ ಶರಾವತಿಯವರನ್ನು ನೋಡುತ್ತ ಎಂದವ ಪೂರ್ಣಳತ್ತ ನೋಡಲಿಲ್ಲ. ಅವನ ಮಾತಲ್ಲಿನ್ನೂ ಒರಟುತನವಿತ್ತು. ಅದರಿಂದಲೇ ಗೊತ್ತಾಯಿತು ಎಲ್ಲರಿಗೂ ಅವನಿಗಿನ್ನೂ ಹಿಂದಿನ ರಾತ್ರಿಯ ಕೋಪವಿದೆ ಎಂದು. ಎಲ್ರೂ ಒಟ್ಟಿಗೆ ಕೂತ್ಕೊಂಡು ತಿಂಡಿ ತಿನ್ನೋಣ. ಸ್ವಲ್ಪ ಹೊತ್ತು ವೇಟ್ ಮಾಡು, ಪೂರ್ಣ ಸ್ನಾನ ಮಾಡ್ಕೊಂಡು ಬರ್ತಾಳೆ. ರಾತ್ರಿ ಕೋಣೆನ ಲಾಕ್ ಮಾಡಿದ್ದಕ್ಕೆ ನೋಡು ಅವಳಿನ್ನೂ ತಯಾರಾಗಿಲ್ಲ ಎಂದರು ಶರಾವತಿ. ನನಗೆ ತಿಂಡಿ ಬೇಡ ಅಂತ ಹೇಳಿದ್ನಲ್ಲ ಅಮ್ಮ, ನಾನು ಹೋಗ್ಬರ್ತೀನಿ ಎಂದವ ಕಂಟಿ ಎಂದು ಕೂಗುತ್ತಾ ನಡೆದೇ ಬಿಟ್ಟ ಹೊರಗೆ. ಅವ ಹೋದತ್ತ ನೋಡುತ್ತಿದ್ದ ಪೂರ್ಣಳ ಉತ್ಸಾಹವೇ ಇಳಿದು ಹೋಯಿತು ಅವನ ಒರಟುತನ ಕಂಡು. ಅವಳ ಮೊಗ ನೋಡಿದ ಶರಾವತಿಯವರು, ಪೂರ್ಣ ನೀನು ತಲೆ ಕೆಡಿಸ್ಕೋಬೇಡ ಅವನ ಬಗ್ಗೆ, ಹೋಗು ಸ್ನಾನ ಮಾಡ್ಕೊಂಡು ಬಾ, ತಿಂಡಿ ತಿನ್ನೋಣ ಎಂದರು. ಅವರ ಮಾತಿಗೆ ತಲೆ ಆಡಿಸಿದವಳು ಕೋಣೆಗೆ ನಡೆದಳು. ಕೋಣೆಯ ಒಳಬಂದು ನೋಡಿದ ಹುಡುಗಿ ನೋಡುತ್ತಲೇ ನಿಂತಳು. ಕೋಣೆಯ ತುಂಬ ವಸ್ತುಗಳು ಹರಡಿದ್ದವು. ಎಲ್ಲವೂ ಭಾರ್ಗವನ ಕೆಲಸವೆಂದು ಯಾರೂ ಹೇಳಬೇಕಿರಲಿಲ್ಲ. ಟೇಬಲ್ ಮೇಲೆ ಫೈಲ್ಗಳು ಚೆಲ್ಲಾಪಿಲ್ಲಿಯಾಗಿದ್ದವು. ಮಂಚದಲ್ಲಿ ಹೊದಿಕೆ ಮಡಚದೆ ಬಟ್ಟೆಗಳನ್ನು ಹರಡಿದ್ದ. ಡ್ರೆಸ್ಸಿಂಗ್ ಏರಿಯಾದಲ್ಲೂ ತನ್ನ ಶರ್ಟ್ಗಳನ್ನು ಹರಡಿದ್ದ. ಅದನ್ನೆಲ್ಲ ಕಂಡು ಕೋಪಗೊಂಡ ಪೂರ್ಣ, ಬೇಕಂತಾನೆ ಮಾಡಿದ್ದಾನೆ ಈ ಅಹಂಕಾರಿ, ಅಷ್ಟು ಕೋಪನ ಇವನಿಗೆ ನಾನು ಹಾಗ ಅಂದಿದ್ದಕ್ಕೆ? ಇರಲಿ ಪರವಾಗಿಲ್ಲ, ಮಾತಾಡಿಸ್ತಾನೆ ಅಂದ್ಕೊಂಡಿದ್ರೆ ಮಾತಾಡದೆ ಹೋಗಿದ್ದಾನೆ ಅಲ್ವಾ, ಈಗ ನಾನು ಮಾತಾಡಿಸೋದಿಲ್ಲ ಎಂದುಕೊಂಡವಳು ಮೊದಲು ಕೋಣೆ ಸ್ವಚ್ಛಗೊಳಿಸಿ ಸ್ನಾನಕ್ಕೆ ನಡೆದಳು. ತಯಾರಾಗಿ ಕೆಳಗೆ ಬಂದು ಎಲ್ಲರ ಜೊತೆ ಕುಳಿತು ತಿಂಡಿ ತಿಂದಳು. ಅವನ ಮೇಲಿನ ಕೋಪಕ್ಕೆ ಹೊಟ್ಟೆ ಖಾಲಿ ಬಿಡುವ ಮನಸ್ಸಾಗಲಿಲ್ಲ ಅವಳಿಗೆ. ಮಾಡಿದ್ದ ಅವಲಕ್ಕಿ ತಿಂದು ಆಯುಷ್ ಅಮೃತ ಆಫೀಸಿಗೆ ಹೊರಟು ನಿಂತರು. ನನಗೆ ಮೈಕೈ ನೋವು ಎಂದು ನೆಪ ಹೇಳಿ ಶರಾವತಿಯವರು ಮನೆಯಲ್ಲೇ ಉಳಿದರು. ರೆಸ್ಟ್ ಮಾಡಿ ಅಮ್ಮ ಎಂದ ಆಯುಷ್ ಆಫೀಸಿಗೆ ನಡೆದ. ಎದೆ ಉರಿ ಇನ್ನೂ ಕಡಿಮೆ ಆಗಿರಲಿಲ್ಲ ಅವರಿಗೆ. ಇರುವುದನ್ನು ಹೇಳಿದರೆ ಎಲ್ಲರೂ ಸುಮ್ಮನೆ ಗಾಬರಿ ಆಗುವರೆಂದು ಹೇಳದೆ ವಿಶ್ರಾಂತಿ ತೆಗೆದುಕೊಂಡರಾಯಿತೆಂದು ಸುಮ್ಮನೆ ಕೋಣೆ ಸೇರಿದರು. ಪೂರ್ಣ ಅಡುಗೆಯ ಕೆಲಸದತ್ತ ಗಮನ ಕೊಟ್ಟಳು. ಭಾರ್ಗವನ ಕೋಪ ಮನಕ್ಕೆ ಸಮಾಧಾನ ಕೊಟ್ಟಿರಲಿಲ್ಲವಾದರೂ ಸೋಲುವುದು ಬೇಡವೆಂದು ಹಠಕ್ಕೆ ಬಿದ್ದಿತ್ತು ಹುಡುಗಿ. ಗಂಟೆಯೊಳಗೆ ಅಡುಗೆ ಮನೆಯ ಕೆಲಸ ಮುಗಿಸಿ ಉಳಿದಿದ್ದನ್ನು ಚಿನ್ನಾಗೆ ಮಾಡಲು ಹೇಳಿ ಶರಾವತಿಯವರನ್ನು ಕಾಣಲೆಂದು ಪೂರ್ಣ ಅವರ ಕೋಣೆಗೆ ಹೋದಾಗ ಎದೆ ಹಿಡಿದು ಕುಳಿತಿದ್ದ ಶರಾವತಿಯವರು ಎಂದೂ ಇರದ ನೋವು ಅನುಭವಿಸುತ್ತಿದ್ದರು. ಬಾಗಿಲಲ್ಲೇ ನಿಂತು ಆ ಸ್ಥಿತಿಯಲ್ಲಿ ಅವರನ್ನು ಕಂಡ ಪೂರ್ಣ ತಕ್ಷಣ ಅವರ ಬಳಿ ಓಡಿಬಂದು, ಅತ್ತೆ ಏನಾಯಿತು ಅತ್ತೆ ಎಂದು ಕೇಳಿದಳು ಗಾಬರಿಯಿಂದ. ಅವರ ಮೈಯೆಲ್ಲ ಬೆವರಿತ್ತು, ಮುಖದಲ್ಲಿ ತೀರದ ಸಂಕಟವಿತ್ತು.
ತುಂಬ ಎದೆ ನೋಯ್ತಿದೆ ಪೂರ್ಣ ಎಂದರು ಮುಖ ಕಿವುಚಿ ಸಂಕಟದಿಂದ. ಹೌದಾ, ಇವರಿಗೆ ಕಾಲ್ ಮಾಡ್ತೀನಿ ಇರಿ ಹಾಗಾದರೆ, ಆಸ್ಪತ್ರೆಗೆ ಹೋಗೋಣ ಎಂದಳು ಅವಸರಿಸಿ. ಬೇಡ ಬೇಡ ಪೂರ್ಣ, ಭಾರ್ಗವ್ ಕೆಲಸ ಇದೆ ಅಂತ ಹೋಗಿದ್ದಾನೆ, ಅವನಿಗೆ ತೊಂದರೆ ಕೊಡೋದು ಬೇಡ ಎಂದು ತಡೆದರು. ಆಯುಷ್ಗೆ ಕಾಲ್ ಮಾಡ್ತೀನಿ ಅತ್ತೆ ಎಂದವಳು ಹೆದರಿದ್ದಳು ಅವರು ಎದೆ ನೋವು ಎಂದಿದ್ದಕ್ಕೆ. ಅವನಿಗೂ ಬೇಡ ಪೂರ್ಣ, ಸುಮ್ಮನೆ ಗಾಬರಿ ಆಗ್ತಾರೆ ಎಂದರು. ಅತ್ತೆ, ಅವ್ರಿಗೆ ಹೇಳದೇ ಇದ್ದರೆ ಹೇಗೆ? ನನಗ್ಯಾಕೋ ತುಂಬ ಭಯ ಆಗ್ತಿದೆ ಅತ್ತೆ, ಮೊದಲು ಆಸ್ಪತ್ರೆಗೆ ಹೋಗೋಣ ನಡೀರಿ, ನಾನು ಆಯುಷ್ಗೆ ಕಾಲ್ ಮಾಡ್ತೀನಿ ಎಂದಳು ಅವರ ಕೈ ಹಿಡಿದು. ಆಸ್ಪತ್ರೆಗೆ ಹೋಗೋಣ, ಆದರೆ ಯಾರಿಗೂ ಕಾಲ್ ಮಾಡಬೇಡ ಈಗಲೇ ಎಂದವರು ನಿಧಾನವಾಗಿ ಮಂಚದಿಂದ ಕೆಳಗಿಳಿದು ಮುಂದೆ ಹೆಜ್ಜೆ ಇಟ್ಟರು. ಪೂರ್ಣ ಅವರ ಕೈ ಹಿಡಿದು ಹೊರಗೆ ಕರೆದುಕೊಂಡು ಬಂದವಳು ಕಾರ್ನಲ್ಲಿ ಕೂರಿಸಿದಳು. ಡ್ರೈವರ್ಗೆ ಹೇಳಿ ಮೊದಲು ಆಸ್ಪತ್ರೆಗೆ ನಡೆದಳು. ಅವರನ್ನು ಆಸ್ಪತ್ರೆಗೆ ಕರೆದುಕೊಂಡು ಹೋಗುವ ಅವಸರದಲ್ಲಿ ಫೋನನ್ನು ತೆಗೆದುಕೊಳ್ಳದೆ ನಡೆದುಬಿಟ್ಟಳು. ಅತ್ತೆ, ನನಗ್ಯಾಕೋ ತುಂಬ ಭಯ ಆಗ್ತಿದೆ, ಒಂದ್ಸಾರಿ ಇವರಿಗೆ ಅಥವಾ ಆಯುಷ್ಗಾದರೂ ಹೇಳೋಣ ಅತ್ತೆ, ಹೀಗೆ ಹೇಳಿಲ್ಲ ಅಂತ ಗೊತ್ತಾದರೆ ಅವರು ಕೋಪ ಮಾಡ್ಕೋತಾರೆ ಎಂದಳು ಮತ್ತೆ ಆತಂಕಗೊಂಡು. ಹೀಗೆ ಯಾರನ್ನಾದರೂ ನೋವಿನಲ್ಲಿ ನೋಡಿದರೆ ಒಬ್ಬಳೇ ಎದುರಿಸುವ ಧೈರ್ಯವೇ ಕಡಿಮೆ ಅವಳಿಗೆ. ಆ ಥರ ಏನೂ ಆಗೋದಿಲ್ಲ, ನೀನು ಹೆದರಬೇಡ, ಇದು ಗ್ಯಾಸ್ಟ್ರಿಕ್ ಆಗಿರಬೇಕು ಅಷ್ಟೇ ಎಂದ ಶರಾವತಿಯವರು ಸುಸ್ತಾಗಿದ್ದರು. ಬೇಗ ಆಸ್ಪತ್ರೆಗೆ ಹೋಗಿ ಎಂದಳು ಪೂರ್ಣ ಡ್ರೈವರ್ಗೆ. ಅವ ನಿಮಿಷಗಳಲ್ಲಿ ಆಸ್ಪತ್ರೆ ತಲುಪಿದ. ಶರಾವತಿಯವರ ಜೊತೆ ಡಾಕ್ಟರ್ ಬಳಿ ನಡೆದ ಪೂರ್ಣ ತುಂಬ ಹೆದರಿದ್ದಳು. ಡಾಕ್ಟರ್ ಒಳಗೆ ಶರಾವತಿಯವರನ್ನು ಪರೀಕ್ಷಿಸುತ್ತಿರುವಾಗ ಏನು ಮಾಡಬೇಕೆಂದು ಅವಳ ಕೈಕಾಲು ಆಡಲೇ ಇಲ್ಲ. ಫೋನ್ ಬೇರೆ ತಂದಿರಲಿಲ್ಲ. ಭಾರ್ಗವನಿಗೆ ವಿಷಯ ಹೇಳಲೇಬೇಕೆಂದು ಆಸ್ಪತ್ರೆಯ ಕೌಂಟರ್ ಬಳಿ ಬಂದವಳು ಅಲ್ಲೇ ಇದ್ದ ಲ್ಯಾಂಡ್ ಫೋನಿನಿಂದ ಅವನ ನಂಬರ್ ಒತ್ತಿ ಕರೆ ಮಾಡಿದಳು. ಆಫೀಸ್ನಲ್ಲಿ ಕೆಲಸ ಮಾಡುತ್ತಿದ್ದ ಭಾರ್ಗವ್ ರಿಂಗಾದ ಫೋನಿನ ಪರದೆಯ ಮೇಲಿನ ನಂಬರ್ ನೋಡಿ ರಿಸೀವ್ ಮಾಡದೇ ಹೋದ. ಅವ ಕಾಲ್ ರಿಸೀವ್ ಮಾಡದಿದ್ದಾಗ ಏನು ಮಾಡಬೇಕೆಂದು ತಿಳಿಯದ ಪೂರ್ಣ ಮತ್ತೆ ಡಾಕ್ಟರ್ ಬಳಿ ನಡೆದಳು. ಶರಾವತಿಯವರನ್ನು ಪರೀಕ್ಷಿಸಿದ್ದ ಡಾಕ್ಟರ್, ಹೆದರೋ ಅಂಥದ್ದೇನಿಲ್ಲ, ಗ್ಯಾಸ್ಟ್ರಿಕ್ ಆಗಿ ಹೀಗಾಗಿದೆ, ಆದರೂ ಸ್ವಲ್ಪ ಹೊತ್ತು ಅಬ್ಸರ್ವೇಷನ್ನಲ್ಲಿ ಇರಲಿ ಎಂದರು. ಅವರ ಮಾತಿಗೆ ಗಾಬರಿ ಬಿಟ್ಟು ಉಸಿರೆಳೆದುಕೊಂಡವಳು ಅಲ್ಲಿಯೇ ಕುಳಿತಳು. ಪೂರ್ಣ, ನಾನು ಹೇಳಿರಲಿಲ್ವಾ ಗ್ಯಾಸ್ಟ್ರಿಕ್ ಅಂತ ಎಂದರು ಶರಾವತಿ. ಇವರಿಗೆ ಕಾಲ್ ಮಾಡ್ತೀನಿ ಅತ್ತೆ ಎಂದವಳು ಡಾಕ್ಟರ್ನತ್ತ ತಿರುಗಿ, ಡಾಕ್ಟರ್ ಸ್ವಲ್ಪ ನಿಮ್ಮ ಫೋನ್ ಕೊಡಿ, ಒಂದು ಕಾಲ್ ಮಾಡ್ತೀನಿ ಎಂದಾಗ ಅವರ ಫೋನ್ ತೆಗೆದುಕೊಂಡು ಮತ್ತೆ ಭಾರ್ಗವನಿಗೆ ಕರೆ ಮಾಡಿದಳು. ಅವ ಈ ಬಾರಿಯೂ ಯಾವುದೋ ನಂಬರ್, ನಂತರ ಕಾಲ್ ಮಾಡಿದರಾಯಿತು ಎಂದುಕೊಂಡು ಕರೆ ರಿಸೀವ್ ಮಾಡಲಿಲ್ಲ. ಇವರು ಕಾಲ್ ರಿಸೀವ್ ಮಾಡ್ತಿಲ್ಲ ಅತ್ತೆ ಎಂದಳು ಶರಾವತಿಯವರನ್ನು ನೋಡುತ್ತಾ. ಕೆಲಸ ಮಾಡ್ತಿರ್ತಾನೆ, ಹೋಗಲಿ ಬಿಡು ಪೂರ್ಣ, ಏನೂ ತೊಂದರೆ ಇಲ್ಲ ಅಂತ ಡಾಕ್ಟರ್ ಹೇಳಿದಾರಲ್ಲ, ನಾವು ಮನೆಗೆ ಹೋಗೋಣ, ಡ್ರೈವರ್ಗೆ ಮನೆಗೆ ಹೋಗಿ ನನ್ನ ಕಾರ್ಡ್ ತರೋದಕ್ಕೆ ಹೇಳು ಎಂದರು. ಸರಿ ಅತ್ತೆ ಎಂದವಳು ಅವರು ಹೇಳಿದಂತೆ ಮಾಡಿದಳು.
ಅತಿ ಹೆಚ್ಚಿನ ಕಥೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ ಎಸ್.ಎಚ್. ಅವರನ್ನು.